ಸಾಮಾನ್ಯವಾಗಿ ಜನರು ಯಾವ್ದಾದ್ರು ಸಮಸ್ಯೆ ಆದಾಗ ನೇರವಾಗಿ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಅದು ರೈಟಿಂಗ್ ಅಲ್ಲಾದ್ರೂ ಕೊಡಬಹುದು ಅಥವಾ ಓರಲ್ ಆಗಾದ್ರೂ ಹೇಳ್ಬಹುದು. ಮಾಹಿತಿ ಕೊಡ್ತಕ್ಕಂತಹದ್ದು ಏನು ತೊಂದರೆಗೆ ಒಳಗಾಗಿರ್ತಾರೆ ಅದು ಅವರ ಜವಾಬ್ದಾರಿ ಆಗಿರ್ತದೆ. ಸೊ ಹಾಗಾಗಿ ಆ ಪ್ರಕಾರ ಅವರು ಹೋಗಿ ಮಾಹಿತಿಯನ್ನ ಕೊಡ್ತಾರೆ. ಪೊಲೀಸರು ಆ, ಒಂದು ದೂರನ್ನ ಸ್ವೀಕರಿಸೋದು, ತನಿಖೆ ಮಾಡೋದು, ನ್ಯಾಯಾಲಯಕ್ಕೆ charge sheet ಸಲ್ಲಿಸೋದು ಅವರ ಕರ್ತವ್ಯದ ಭಾಗ. ಈ ದೂರುದಾರ ಯಾವ್ದಾದ್ರು ಸಂದರ್ಭದಲ್ಲಿ ಏನಾಗಿದೆ ಸರ್ ಅಂತ ಕೇಳಿದ್ರೆ ಅದು ಪೊಲೀಸರ ಜವಾಬ್ದಾರಿ ಆಗಿರ್ಬೇಕು. ತನಿಖೆ ಏನ್ ಮಾಡಿದ್ದೆ ಅನ್ನೋ ವಿಚಾರವಾಗಿ ಅವರಿಗೆ ಮಾಹಿತಿ ಕೊಡೋದು ಕಡ್ಡಾಯ ಇದೆ. ಇಲ್ಲಿ ನ್ಯಾಯಾಲಯಕ್ಕೆ charge sheet ರೂಪದಲ್ಲಿ ಕೊಡ್ತಾರೆ ಅಂದ್ರೆ ಅದರ ಒಂದು ಪ್ರತಿಯನ್ನ ದೂರುದಾರರಿಗೂ ಕೂಡ ಕೊಡ್ಬೇಕಾಗ್ತದೆ. ಇದು ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿರ್ತಕ್ಕಂಥ ವಿಚಾರ ಕಾನೂನಲ್ಲಿ. ಸೊ ಹಂಗಾಗಿ ದೂರುದಾರರಿಗೆ ಮಾಹಿತಿ ಹೆಂಗ್ ಕೊಡ್ಬೇಕು ಅಂತ ಇದುವರೆಗೆ ಅದ್ರ ಪಾಲಿಸಿದ ಉದಾಹರಣೆಗಳು ನೀವು ಹೇಳಿದಾಗೆ ನನ್ನ ಗಮನಕ್ಕೂ ಇಲ್ಲ. ಒಂದು charge sheet ಹಾಕಿದೀವಿ ಅಥವಾ ಬಿ ರಿಪೋರ್ಟ್ ಹಾಕಿದ್ದೀವಿ ಅಥವಾ ಸಿ ರಿಪೋರ್ಟ್ ಹಾಕಿದ್ದೀವಿ ಅಂತ ಪೊಲೀಸರು ಯಾವ ರೂಪದಲ್ಲಿ ಮಾಹಿತಿದಾರರಿಗೆ ತಿಳಿಸಿದ್ರು ಅನ್ನೋದು ನಾನು ಇವರಿಗೆ ಗಮನಿಸಿ. ಏನಕ್ಕೆ ಇದನ್ನ ಅವರಿಗೆ ದೂರುದಾರರಿಗೆ ಮಾಹಿತಿ ತಲುಪಿಸಲೇಬೇಕು ಅಂತ ನಮ್ಮ ಕಾನೂನು ನಿರ್ಮಾತರು ಅಥವಾ ನಮ್ಮ ಶಾಸಕರು ಅಥವಾ ಸಂಸದರು ಮಾಡಿದ್ದಾರೆ ಅಂತ ಅಂದ್ರೆ.
ನಮಸ್ತೆ ಸರ್.
ನಮಸ್ತೆ
ಸರ್, ಹಲವಾರು ಜನರಿಗಿರುವ ಒಂದು ಸಂಶಯ, ಯಾರಾದರೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ದೂರು ಕೊಟ್ಟು ಆ ದೂರಿನ ಮೇಲೆ ಒಂದು F I R ಆಗುತ್ತೆ, ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಂತ ಹೇಳ್ತಾರೆ, ಅಥವಾ ಪ್ರಥಮ ಮಾಹಿತಿ ವರದಿ. ದೂರುದಾರರ ದೂರಿನ ಮೇಲೆ F I R ದಾಖಲಾಗುತ್ತೆ. F I R ದಾಖಲಾದ ಮೇಲೆ ಪೊಲೀಸ್ ಅವರಿಂದ ಯಾವ ಮಾಹಿತಿಯನ್ನು ಈ ದೂರುದಾರರಿಗೆ ಸಿಗ್ತಾ ಇಲ್ಲ. ಉದಾಹರಣೆಗೆ ಆರೋಪಿಗಳನ್ನ ಬಂಧಿಸಿದಾರಾ ಇಲ್ಲ, ತನಿಖೆ ಎಲ್ಲಿವರೆಗೆ ಹೋಗ್ತಾ ಇದೆ, ಎಷ್ಟು ದಿನದಲ್ಲಿ ಈ ಕೇಸು ಕೋರ್ಟಿಗೆ ಬರುತ್ತೆ, ಎಷ್ಟು ದಿನದಲ್ಲಿ charge sheet ಫೈಲ್ ಮಾಡ್ತಾರೆ, ಇಂಥ ವಿಷಯಗಳನ್ನು ಈ ದೂರುದಾರರಿಗೆ ಪೊಲೀಸ್ ಸ್ಟೇಷನ್ ಇಂದ ಸಿಗ್ತಾ ಇಲ್ಲ. ಅದೇ ದೂರುದಾರರು ಪೊಲೀಸ್ ಸ್ಟೇಷನ್ ಹೋಗಿ ಕೇಳಿದ್ರನ್ನು ಮಾಹಿತಿಯನ್ನು ಕೊಡಲ್ಲ ಪೊಲೀಸರು. ದೂರು ಕೊಟ್ಟಿದ್ದವರಿಗೆ ಯಾವ ಮಾಹಿತಿಯನ್ನು ಕೊಡಬಾರದೆಂದು ನಮ್ಮ ಸಂವಿಧಾನದಲ್ಲಿ ಇದೆಯಾ ಸರ್?
ಈಗ ನೋಡಿ, ಈಗ ಪೊಲೀಸರು ಆ, ಒಂದು ದೂರನ್ನ ಸ್ವೀಕರಿಸೋದು, ತನಿಖೆ ಮಾಡೋದು, ನ್ಯಾಯಾಲಯಕ್ಕೆ charge sheet ಸಲ್ಲಿಸೋದು ಅವರ ಕರ್ತವ್ಯದ ಭಾಗ. ಸೊ ಹಿಂಗಾಗಿ ಈ ದೂರುದಾರ ಯಾವ್ದಾದ್ರು ಸಂದರ್ಭದಲ್ಲಿ ಏನಾಗಿದೆ ಸರ್ ಅಂತ ಕೇಳಿದ್ರೆ ಅದು ಪೊಲೀಸರ ಜವಾಬ್ದಾರಿ ಆಗಿರ್ಬೇಕು. ಅಂದ್ರೆ ಏನಾಗಿದೆ, ಏನೋ ಏನಾಗ್ತಾ ಇದೆ, ಏನೋಗಿದೆ ಅದನ್ನ ತಿಳಿಸ್ಕೊಡ್ಬೇಕು. ಅದೇ ಕಡ್ಡಾಯ ಅಲ್ಲ ಪೊಲೀಸರಿಗೆ, ಆದ್ರೆ ತಿಳಿಸ್ಕೊಡೋದು ಅವರ ಜವಾಬ್ದಾರಿ ಆಗಿರುತ್ತೆ. ಕಡ್ಡಾಯನ ಮಾಡಿಲ್ಲ. ಕಡ್ಡಾಯನ ಯಾವ ಹಂತದಲ್ಲಿ ಮಾಡಿದ್ದಾರೆ ಅಂತ ಅಂದ್ರೆ ಒನ್ಸ್ ಇನ್ವೆಸ್ಟಿಗೇಷನ್ ಕಂಪ್ಲೀಟೆಡ್ ಆಯ್ತಲ್ಲ, ತನಿಖೆ ಅಂತಿಮ ಹಂತಕ್ಕೆ ಬಂದ ನಂತರ ದೋಷಾರೋಪಣಾ ಪಟ್ಟಿ ಅಂತ ಸಿದ್ಧಪಡಿಸ್ತಾರೆ. ಆ ಸಿದ್ಧಪಡಿಸಿದ ಸಂದರ್ಭದಲ್ಲಿ ಅದನ್ನ ನ್ಯಾಯಾಲಯಕ್ಕೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಕ್ತಾರೆ. ಆ ಸ ಇನ್ನು charge sheet ತೆಗೆದುಕೊಂಡೋಗಿ ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ದೂರುದಾರರು ಕೂಡ ತನಿಖೆಯ ಮುಗಿದಿರೋ ವಿಚಾರವಾಗಿ ಅಥವಾ ತನಿಖೆ ಏನ್ ಮಾಡಿದ್ದೆ ಅನ್ನೋ ವಿಚಾರವಾಗಿ ಅವರಿಗೆ ಮಾಹಿತಿ ಕೊಡೋದು ಕಡ್ಡಾಯ ಇದೆ. ಈಗ ಸಾಮಾನ್ಯವಾಗಿ ಜನರು ಯಾವ್ದಾದ್ರು ಸಮಸ್ಯೆ ಆದಾಗ ನೇರವಾಗಿ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಅದು ರೈಟಿಂಗ್ ಅಲ್ಲಾದ್ರೂ ಕೊಡಬಹುದು ಅಥವಾ ಓರಲ್ ಆಗಾದ್ರೂ ಹೇಳ್ಬಹುದು. ಮಾಹಿತಿ ಕೊಡ್ತಕ್ಕಂತಹದ್ದು ಏನು ತೊಂದರೆಗೆ ಒಳಗಾಗಿರ್ತಾರೆ ಅದು ಅವರ ಜವಾಬ್ದಾರಿ ಆಗಿರ್ತದೆ. ಸೊ ಹಾಗಾಗಿ ಆ ಪ್ರಕಾರ ಅವರು ಹೋಗಿ ಮಾಹಿತಿಯನ್ನ ಕೊಡ್ತಾರೆ. ಸೊ ಹೋಗಿ ದೂರನ್ನ ಕೊಟ್ಟದ ಸಂದರ್ಭದಲ್ಲಿ ಅದನ್ನ ಸ್- ಸ್ವೀಕರಿಸಿದ ಪೊಲೀಸರು ಒಂದು F I R register ಮಾಡ್ತಾರೆ, ಅಥವಾ ಸಮಟೈಮ್ಸ್ ಅದನ್ನ F I R ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಪಿಟಿಷನ್ ಅಂತ ಮಾಡಿ ಅಥವಾ ಎನ್ ಸಿ ಆರ್ ಅಂತ ಮಾಡಿ ಅದನ್ನ ಕ್ಲೋಸ್ ಮಾಡ್ತಾರೆ. ಆ ಸ್ಟೇಜ್ ಅಲ್ಲೇ ಕ್ಲೋಸ್ ಮಾಡ್ತಾರೆ ಆಯ್ತಲ್ಲ. ಅಂತ ಸಂದರ್ಭದಲ್ಲಿ ಎನ್ ಸಿ ಆರ್ ಮಾಡಿದ್ರೆ ಆ ದೂರು ಏನ್ ಕೊಟ್ಟರು ಆ ಸಂದರ್ಭದಲ್ಲಿ, ಆ ದೂರು ಕೊಟ್ಟಂತ ಸಂದರ್ಭದಲ್ಲಿ ಎದುರ ಎದುರು ಪಕ್ಷಿದಾರನ ಕರೆಸ್ಬೇಕಾಗ್ತದೆ. ಪೊಲೀಸ್ ಠಾಣೆಗೆ ಕರೆಸಿ ಅವ್ರ ಕಡೆಯಿಂದ ಕೂಡ ಹೇಳಿಕೆಯನ್ನ ತೆಗೆದುಕೊಳ್ಬೇಕಾಗ್ತದೆ. ಅಂದ್ರೆ ಪಿಟಿಷನ್ ಅಂತ ಮಾಡೋದಾದ್ರೆ, ಅಂದ್ರೆ ತುಂಬಾ ಸಣ್ಣ ಪುಟ್ಟ ವಿಚಾರಗಳಿತ್ತು ಅಂತ ಅಂದ್ರೆ ಏನೋ ಒಬ್ರಿಗೊಬ್ರು ಬೈದಾಡ್ಕೊಂಡಿರ್ತಾರೆ, ಅಥವಾ ಏನೋ ಅವ್ರ ಮನೆ ಹತ್ರ ಏನೋ ಹೋಗಿ ಏನೋ ಟ್ರೆಸ್ ಪಾಸ್ ಮಾಡ್ಬೋದು ಅಂತ ಹೇಳಿರ್ತಾರೆ. ಇಷ್ಟಿಷ್ಟಕ್ಕೆ FIR ಹಾಕೊಂಡು ಹೋದ್ರೆ ಊರು ತುಂಬಾ ಬರೀ ಕೇಸ್ಗಳೇ ಆಗ್ತವೆ. ಸೊ ಹಿಂಗಾಗಿ ಇದು ಸಂದರ್ಭದಲ್ಲಿ Police ಏನ್ ಮಾಡ್ತಾರೆ, ಅದು ಕಾನೂನು ಸುವ್ಯವಸ್ಥೆ ಹಾಳಾಗಬಾರ್ದು, ಅಟ್ the same time ಈ ಒಬ್ರಿಗೆ ತೊಂದರೆನೂ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ದೂರನ್ನು ಸ್ವೀಕರಿಸ್ತಾರೆ, ಅದಕ್ಕೊಂದು ಪಿಟಿಷನ್ ಮಾಡ್ತಾರೆ. ಅಥವಾ ಮುಂಚೆ ಎನ್ ಸಿ ಆರ್ ಅಂತ ಮಾಡ್ತಿದ್ರು, ಇವಾಗ ಇತ್ತೀಚೆಗೆ ಅದನ್ನ ಪಿಟಿಷನ್ ಅಂತ ಮಾಡ್ತಾ ಇದ್ದಾರೆ. ಒಂದು ಪಿಟಿಷನ್ ಮಾಡ್ತಾರೆ, ದೂರನ್ನು ತೆಗೆದುಕೊಂಡಿರ್ತಾರೆ ಅವರು. ಅದು ಆ ನಂತರ ಯಾರಿಗೂ ತೊಂದರೆ ಆಯ್ತು ಅವ್ರನ್ನ ಠಾಣೆಗೆ ಕರೆಸ್ತಾರೆ. ಠಾಣೆಗೆ ಕರೆಸಿ ಅವರಿಂದ ಒಂದು ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಳ್ತಾರೆ. ಯಾಕೆ ಏನಾಯ್ತು, ಏನ್ ಏನ್ ವಿಚಾರ ನಡೀತು ಅಂತ ಅವ್ರ ಕಡೆಯಿಂದ ಒಂದು ಸ್ಪಷ್ಟನೆ ತೆಗೆದುಕೊಳ್ತಾರೆ. ಆ ನಂತರ ದೂರುದಾರರು ಏನು ಒಂದು ಆಲ್ರೆಡಿ ಒಂದು ದೂರನ್ನ ಕೊಟ್ಟಿರ್ತಾರೆ, ಆ ದೂರು ಮೇಲ್ನೋಟಕ್ಕೆ ಅವರು ಹೌದು ಇದೊಂದು ಅವ್ರಿಗಿಂದ ತೊಂದರೆ ಆಗಿದೆ ಅಂತ ಅನ್ಸಿದ್ರೆ ಆ ಸಂದರ್ಭದಲ್ಲಿ ಅವರಿಂದ ಒಂದು ಮುಚ್ಚಳಿಕೆ ಅಂತ ರೀತಿಯಲ್ಲಿ ಕೂಡ ಬರೆಸ್ತಾರೆ. ಮತ್ತೆ ಅವ್ರ ತಂಟೆ ಹೋಗಲ್ಲ, ಅವ್ರ ತಂಟೆ ಹೋದ್ರೆ ನೀವು ಕಾನೂನು ಕ್ರಮ ತೆಗೆದುಕೊಳ್ಬಹುದು. ಸಾಮಾನ್ಯ Police ಠಾಣೆಗಳಲ್ಲಿ ಮಾಡ್ತಕ್ಕಂತಹ ಕ್ರಮ ಇದು. ಸೊ ಇದನ್ನ ಮಾಡ್ಲಿಕ್ಕೆ ಅವರಿಗೆ ಪವರ್ಸ್ ಇದೆ, ಆ ಪ್ರಕಾರ ಅವ್ರು ಮಾಡ್ತಾರೆ. ಇನ್ನು ಕೆಲವು ಬಾರಿ ಕೆಲವು ಪ್ರಕರಣಗಳನ್ನ ನೇರವಾಗಿ ಪೊಲೀಸರು ತನಿಖೆ ಮಾಡ್ಲಿಕ್ಕೆ ಬರೋದಿಲ್ಲ. FIR ಮಾಡಿದ ನಂತರ ಮಾನ್ಯ ಮ್ಯಾಜಿಸ್ಟ್ರೇಟ್ ಇಂದ ಅನುಮತಿಯನ್ನ ಪಡ್ಕೊಂಡು ಆ ನಂತರ ಕೇಸನ್ನ ತನಿಖೆ ಮಾಡ್ಬೇಕಾಗ್ತದೆ, ದೋಷಾರೋಪಣೆ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗ್ತದೆ. ಇವನ್ನ ಬಿಟ್ರೆ ಇನ್ನು ಕೆಲವು ಬಾರಿ ಕೆಲವು ಮೇಜರ್ ಕೇಸ್ಗಳಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಗುರುತರ ಆರೋಪಗಳು ಅಂತ ಹೇಳ್ತೀವಲ್ಲ ಅಂತ ವಿಚಾರಗಳಲ್ಲಿ ಹೋಗಿ ದೂರನ್ನ ಕೊಟ್ಟ ಸಂದರ್ಭದಲ್ಲಿ ಪೊಲೀಸರು ಆಸ್ ಯೂಶುವಲಿ ಅವರು ಒಂದು ಕಂಪ್ಲೇಂಟ್ ಅನ್ನ ಸ್ವೀಕರಿಸ್ತಾರೆ, FIR ರಿಜಿಸ್ಟರ್ ಮಾಡ್ತಾರೆ. ನಂತರ FIR copy ಒಂದನ್ನ ಅವ್ರು ಏನ್ ರಿಜಿಸ್ಟರ್ ಮಾಡಿರ್ತಾರೆ ಅದನ್ನ ಉಚಿತವಾಗಿ ದೂರುದಾರರಿಗೆ ಕೊಡ್ಬೇಕಾಗ್ತದೆ, ಅದನ್ನ ಕೊಡ್ಲೇಬೇಕು. ಬಹಳಷ್ಟು ಜನಕ್ಕೆ ಅದನ್ನ ಕೊಡೋದಿಲ್ಲ, ಅಥವಾ ಅದಕ್ಕೊಬ್ರು ಏನು ಡಿಮ್ಯಾಂಡ್ ಮಾಡಿ ಅವ್ರು ತಗೊಂಡು ಆ ನಂತರನೇ ಕೊಡೋದು, ಈ ತರದ್ ಮಾಡ್ತಾರೆ, ಅದು ತಪ್ಪು, ಹಂಗ್ ಮಾಡಬಾರ್ದು. ಸೊ ಅವ್ರಿಗೆ ಏನಿದೆ ಅದು ಫ್ರೀ ಆಗಿ ಆ ಕಾಪಿಯನ್ನ ಕೊಡ್ಬೇಕು. FIR ಕಾಪಿಯನ್ನು ಕೂಡ ಉಚಿತವಾಗಿ ಕೊಡ್ತಕ್ಕಂತಹದ್ದು ಕಡ್ಡಾಯ. ಅದನ್ನ FIR ಕಾಪಿಯಲ್ಲಿ ಕೂಡ ಉಚಿತವಾಗಿ ಕೊಟ್ಟಿದ್ದಾರೆ ಅಂತ ಕೂಡ ಒಂದು ಮೆನ್ಷನ್ ಮಾಡೋದನ್ನ ತಂದಿಟ್ಟಿದ್ದಾರೆ. ಅದನ್ನ ಮೀರಿಯೂ ಪೊಲೀಸರು ಕೆಲವರು, ಎಲ್ಲರೂ ಅಂತ ಹೇಳೋಲ್ಲ, ಕೆಲವರು ದುರ್ಬಳಕೆ ಮಾಡ್ಕೊಳ್ತಾರೆ FIR copy ಕೊಡ್ಲಿಕ್ಕೆ, ಅದು ಬೇರೆ ವಿಚಾರ. ಏನೇ ಅವ್ರಿಗೆ FIR ರಿಜಿಸ್ಟರ್ ಮಾಡಿದ ತಕ್ಷಣ ದೂರನ್ನ ಸ್ವೀಕರಿಸಿ FIR ರಿಜಿಸ್ಟರ್ ಮಾಡಿದ ತಕ್ಷಣ FIR ನ ಕೂಡ ಅವ್ರಿಗೆ ಕೊಡ್ತಕ್ಕಂತಹದ್ದು ಪೊಲೀಸರ ಕರ್ತವ್ಯದ ಭಾಗ. ಆ ನಂತರ ತನಿಖೆ ಮಾಡ್ತಾರೆ. ತನಿಖೆ ಅಂದ್ರೆ ಸುಮ್ಮ ಪಂಚನಾಮೆ ಇರಬಹುದು, ಅಥವಾ ಸಾಕ್ಷಿಗಳ ದಾಖಲು ಮಾಡೋದಿರಬಹುದು, ಅಥವಾ ಯಾವ್ದಾದ್ರು ಮೆಟೀರಿಯಲ್ ಸೀಸ್ ಮಾಡೋದಿರಬಹುದು, ಅಥವಾ ಫುಟೇಜ್ ಸೀಸ್ ಮಾಡೋದಿರಬಹುದು. ಏನಿವೆ ಅವರು ಒಂದಷ್ಟು ಪ್ರೊಸೀಡಿಂಗ್ಸ್ ನ ಮಾಡಿ ಅವರು ಅದನ್ನ ಒಂದು ತನಿಖೆ ಅಂತ ಒಂದು ಮಾಡ್ಬೇಕಾಗ್ತದೆ. ಆ ತನಿಖೆಯನ್ನ ಪೂರ್ಣಗೊಳಿಸ್ತಾರೆ. ಈ ತನಿಖೆಯ ಸಂದರ್ಭದಲ್ಲಿ ದೂರುದಾರ ಸರ್ ಏನ್ ನಡೀತಾ ಇದೆ ಅಂತ ಕೇಳಿದ್ರೆ ಪೊಲೀಸರು ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ದೂರು ಅವ್ರದ್ದು, ಕಂಪ್ಲೇಂಟ್ ಅವ್ರದ್ದು. ಒಂದು ವೇಳೆ ಕಾನ್ಫಿಡೆನ್ಷಿಯಲ್ ವಿಚಾರ ಇತ್ತು ಅಂತ ಇಟ್ಕೊಳ್ಳೋಣ, ಅದನ್ನ ಹೇಳಿದ್ರೆ ಈಗ ಈ ಸಂದರ್ಭದಲ್ಲಿ ತನಿಖೆ ಹಂತದಲ್ಲಿ ಇದನ್ನ ಹೇಳಬಾರ್ದು, ಹೇಳಿದ್ರೆ ಸಮಸ್ಯೆ ಆಗುತ್ತೆ ಅಂತ ಇತ್ತು ಅಂದ್ರೆ ಅವಾಗ ಹೇಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಆ ಸಂದರ್ಭದಲ್ಲಿ ತನಿಖೆ ಹಂತದಲ್ಲಿ ಮಾಹಿತಿಯನ್ನ ದೂರುದಾರನಿಗೆ ಕೊಡ್ತಕ್ಕಂಥದ್ದು ಕಡ್ಡಾಯ ಅಂತ ಕಾನೂನಲ್ಲಿ ಹೇಳಿಲ್ಲ. ಸಮ್ಟೈಮ್ ಆದ್ರೆ ಅದು ಹೇಳೋದು ಅವ್ರ ಜವಾಬ್ದಾರಿ ಆಗಿರುತ್ತೆ. ಯಾಕಂದ್ರೆ ದೂರುದಾರ ದೂರು ಕೊಟ್ಟಿದ್ದಕ್ಕೇನೆ ಅವರ ದೂರನ್ನ ಸ್ವೀಕರಿಸಿ ತನಿಖೆ ಮಾಡ್ತಾ ಇದ್ದಾರೆ. ಹೀಗಾಗಿ ಹೇಳೋದು ಅವ್ರ ಕರ್ತವ್ಯ, ಅವ್ರದ್ದು ಜವಾಬ್ದಾರಿ ಅದು, ಆದ್ರೆ ಕಡ್ಡಾಯ ಅಲ್ಲ. ಸೊ ಅವ್ರಿಗೆ ಕೇಳಿದ್ರೆ ಹೇಳ್ಬೇಕಾಗ್ತದೆ. ಒಂದು ವೇಳೆ ಆ ಸಂದರ್ಭದಲ್ಲಿ ಹೇಳಲಿಕ್ಕೆ ಆಗಿಲ್ಲ ಅಂದ್ರೂ ಕೂಡ ಆ, ಯಾವಾಗ ತನಿಖೆ ಒಂದು ಅಂತಿಮ ಘಟ್ಟವನ್ನು ತಲುಪುತ್ತೆ, ಯಾವಾಗ ಒಂದು ದೋಷಾರೋಪಣೆ ಪಟ್ಟಿನ ಸಿದ್ಧಪಡ್ತಾರೆ. ಆ ಚಾರ್ಜ್ ಶೀಟ್ ನ ರೆಡಿ ಮಾಡಿ ಅದನ್ನ ಆನರಬಲ್ ಮ್ಯಾಜಿಸ್ಟ್ರೇಟ್ ಮುಂದೆ ಸಬ್ಮಿಟ್ ಮಾಡ್ತಾರೆ. ಹಿಂಗೆ ಇಷ್ಟನ್ನ ನಾವು ತನಿಖೆ ಮಾಡಿದೀವಿ ಸ್ವಾಮಿ, ಈ ತರ ನಡೆದಿದೆ, ಈ ತರ ನಮ್ಗೆ ಕಂಡು ಬಂದಿದೆ ಅಂತ ಹೇಳಿ ದೋಷಾರೋಪಣೆ ಅಂದ್ರೆ ಅವ್ರು ಡಿಸೈಡ್ ಮಾಡೋದು, ನ್ಯಾಯಾಲಯ ಡಿಸೈಡ್ ಮಾಡೋದು ತಪ್ಪು ಮಾಡಿದಾನೆ ಇಲ್ಲ ಅಂತ. ಸೊ ಹಂಗಾಗಿ ಆ ದೋಷಾರೋಪಣೆ ಪಟ್ಟಿನ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗ್ತದೆ. ಇದನ್ನ ನಮ್ಮಲ್ಲಿ ಮುಂಚೆ Crpc ಯಲ್ಲೂ ಕಡ್ಡಾಯ ಮಾಡಿದ್ರು. ಈಗ ಹೊಸ ಏನು Crpc ಹೊಸ ರೂಪ ಬಂದಿದೆ, B N S S, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಇದರಲ್ಲೂ ಕೂಡ ಕಡ್ಡಾಯ ಮಾಡಿದ್ದಾರೆ. ಅಂದ್ರೆ ದೂರುದಾರನಿಗೆ ತನ್ನ ದೂರಿನ ಮೇರೆಗೆ ಪೊಲೀಸರು ಏನು ಕ್ರಮವನ್ನ ತೆಗೆದುಕೊಂಡ್ರು ಅಂದ್ರೆ ಅವರೊಂದು ರಿಪೋರ್ಟ್ ರೆಡಿ ಮಾಡ್ತಾರಲ್ಲ, ಆ ರಿಪೋ ಏನ್ ರಿಪೋರ್ಟ್ ನ ರೆಡಿ ಮಾಡಿದ್ರು ಅನ್ನೋದನ್ನ ದೂರುದಾರರಿಗೂ ಕೂಡ ಕಡ್ಡಾಯವಾಗಿ ಪೊಲೀಸರು ತಿಳಿಸಲೇಬೇಕು. ಬಹಳಷ್ಟು ಬಾರಿ ದೂರುದಾರರು ಏನ್ ಮಾಹಿತಿ ಇರಕ್ಕೂ ಏನೋ ಒಂದು ದೂರನ್ನ ಕೊಟ್ಟಿರ್ತಾರೆ, ಕೊನೆಯಲ್ಲಿ ನಮ್ಗೆ ಏನ್ ಕೇಸ್, ಅವ್ರ ಕೇಸ್ ಏನಾಗಿದೆ ಅಂತ ಕೂಡ ಗೊತ್ತಿರೋದಿಲ್ಲ. ಈ ಕಾರಣಕ್ಕೇನೆ ದೂರುದಾರ ಒಂದ್ ವೇಳೆ ಬೇರೆ ಏನಾದ್ರೂ ಬರೋದಿತ್ತು, ಏನೋ ಸೇರ್ಸೋದಿತ್ತು ಅಥವಾ ಸೇರಿಸಿಲ್ಲ ಪೊಲೀಸರು, ಏನಾಗಿದೆ ಈ ವಿಚಾರವನ್ನ ಮಾನ್ಯ ನ್ಯಾಯ ನ್ಯಾಯಾಧೀಶ ಮುಂದೆ, ಅಂದ್ರೆ ಮಾನ್ಯ ಮ್ಯಾಜಿಸ್ಟ್ರೇಟ್ ಮುಂದೆ ಗಮನಕ್ಕೆ ತರಬೇಕು ಅಂತ ಅಂದ್ರೆ ದೂರುದಾರರಿಗೆ ಕೂಡ ಅದನ್ನ ಕೊಟ್ಟಿರ್ಬೇಕಾಗ್ತದೆ. ಏನ್ ದೋಷಾರೋಪಣೆ ಪಟ್ಟಿನ ಸಿದ್ಧಪಡಿಸಿದ್ದೀವಿ ಅದನ್ನ ದೂರುದಾರರಿಗೆ ತಿಲ್ ತಲುಪ್ ತಲುಪಿಸ್ತಕ್ಕಂತಹದ್ದು ಕಡ್ಡಾಯ ವಿಚಾರ. ಈಗೇನು ಪೊಲೀಸರು ದೂರುದಾರನಿಗೆ ಮಾಹಿತಿನ ಕಡ್ಡಾಯ ಕೊಡೋ ಕೊಡಬೇಕು ಅನ್ನೋ ವಿಚಾರವನ್ನ Crpc ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. C R P section one seventy three sub section two clause ಒಂದಲ್ಲಿ ಒಂದರಲ್ಲಿ ದೋಷಾರೋಪಣೆ ಪಟ್ಟಿ ಸಿದ್ಧವಾದ ನಂತರ ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿ ಅಂತ ಹೇಳಿದ್ದಾರೆ. ಆ ನಂತರ C R P C section one seventy three sub section two clause two ನಲ್ಲಿ ಸೇಮ್ ಅದೇ ಮಾಹಿತಿಯನ್ನ ಯಾರಿಗೆ ದೂರುದಾರರಿಗೆ ಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ ಏನು ಹೇಳಿದ್ದಾರೆ, ಅಂತಿಮ ವರದಿಯನ್ನ ಕೂಡ ಹೆಂಗ್ ಸಲ್ಲಿಸಬೇಕು ಅನ್ನೋ ವಿಚಾರವನ್ನ Crpc ಅಲ್ಲಿ ಆಗ್ಲಿ ಅಥವಾ B N S S ಅಲ್ಲಿ ಆಗ್ಲಿ ಅದರ ಕ್ಲಿಯರ್ ಕಟ್ ಆಗಿ ಹೇಳಿಲ್ಲ. ಆದ್ರೆ ಸರ್ಕಾರ ಸಿದ್ಧಪಡಿಸಿದ ಒಂದು ರೂಲ್ಸ್ ರೆಗ್ಯುಲೇಷನ್ ನಿಯಮವನ್ನು ಹೆಂಗೆ ರಿಪೋರ್ಟ್ ನ ಕೊಡಬೇಕು ಅಂತ, ಯಾಕೆಂದ್ರೆ ಪೊಲೀಸರು ತನಿಖೆಯನ್ನ ಮಾಡೋರು, ಅದನ್ನ ರಿಪೋರ್ಟ್ ನ ಹೆಂಗ್ ಕೊಡಬೇಕು, ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಂತ ಹೇಳ್ತಾರೆ. ಅಂದ್ರೆ ಅದನ್ನ ಹೇಗ್ ಕೊಡಬೇಕು ಅಂತ ಒಂದು ಸರ್ಕಾರ ನಿಗದಿ ಮಾಡಿರುತ್ತೆ. ಆ ರೂಪದಲ್ಲಿ ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ನ ಕೊಡಬೇಕು. ಸೊ ಅದೇ ರೀತಿಯಲ್ಲಿ ಒಂದು ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಲ್ಲಿ ಅಂದ್ರೆ ಒಂದು ಸರ್ಕಾರ ಏನೋ ಒಂದು ಸಿದ್ಧಪಡಿಸಿ ಒಂದು ಒಂದು ರೂಲ್ಸ್ ರೆಗ್ಯುಲೇಷನ್ ಮಾಡ್ಕೊಟ್ಟಿರ್ತದೆ, ಅದನ್ನ ಒಂದು ಮಾಹಿತಿಯನ್ನ ಕೊಡ್ಲಿಕ್ಕೆ ಅದನ್ನ ಆ ಮಾದರಿಯಲ್ಲಿ ಪೊಲೀಸರು ದೂರುದಾರನಿಗೂ ಕೂಡ ಮಾಹಿತಿಯನ್ನ ತನಿಖೆ ಮಾಡಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ಬೇಕಾಗ್ತದೆ. ಇಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ರೂಪದಲ್ಲಿ ಕೊಡ್ತಾರೆ ಅಂದ್ರೆ ಅದರ ಒಂದು ಪ್ರತಿಯನ್ನ ದೂರುದಾರರಿಗೂ ಕೂಡ ಕೊಡ್ಬೇಕಾಗ್ತದೆ. ಇದು ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿರ್ತಕ್ಕಂಥ ವಿಚಾರ ಕಾನೂನಲ್ಲಿ. ಸೊ ಹಂಗಾಗಿ ಪೊಲೀಸರು ತನಿಖೆ ಮುಗಿದ ನಂತರ ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದಾಗೆ ಇದು ದೂರುದಾರ ಅಥವಾ ಮಾಹಿತಿದಾರ ಅಂದ್ರೆ ಇನ್ಫಾರ್ಮೆಂಟ್ ಅಂತ ಕೆಲವು ಸಲ ಹೇಳ್ತೀವಿ. ಸಮಟೈಮ್ಸ್ ಅವರೇ ನೇರವಾಗಿ ದೂರುದಾರ ಆಗಿರೋದಿಲ್ಲ, ಅಂದ್ರೆ ಆ ಸಂತ್ರಸ್ತರು ಅವರೇ ಆಗಿರೋದು, ಅವ್ರ ತೊಂದರೆ ಅವರೇ ಒಳಗಾಗಿರೋದಿಲ್ಲ. ಈಗ ಒಂದು ನಾಲ್ಕು ಜನ ಎಲ್ಲೋ ಹೋಗಿರ್ತಾರೆ, ಏನೋ ಒಂದು ಜಗಳ ಆಗತ್ತೆ, ಅವ್ರು ನಾಲ್ಕು ಜನರಲ್ಲಿ ಯಾರೋ ಒಬ್ರಿಗೆ ಏಟ್ ಬೀಳುತ್ತೆ, ಅವ್ರು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ, ಅವ್ರು ಬಂದು ದೂರು ಕೊಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬೇರೆ ಯಾರೊಬ್ರು ಇರ್ತಾರೆ, ಅವ್ರು ಹೋಗಿ ದೂರನ್ನ ಕೊಡ್ತಾರೆ. ಸೊ ಅವರು ಅಲ್ಲಿ ಇನ್ಫಾರ್ಮೆಂಟ್ ಆಗ್ತಾರೆ.
ಸೊ ಇಂಥ ಈ ಈ ತರ ಯಾರು ಸಂತ್ರಸ್ತ ಅಲ್ಲದೆ ಇನ್ಫಾರ್ಮೆಂಟ್ ಕೂಡ ಅವರು ಯಾರು ಮಾಹಿತಿಯನ್ನ ಕೊಟ್ಟಿರ್ತಾರೆ ಪೊಲೀಸರಿಗೆ, ಅವರಿಗೆ ತನಿಖೆಯ ಅಂತಿಮ ವರದಿಯ ಮಾಹಿತಿಯನ್ನ ಕೊಡ್ತಕ್ಕಂತಹದ್ದು ಕಡ್ಡಾಯ. ಅದೇ ರೀತಿಯಲ್ಲಿ ದೂರುದಾರರು ಕೂಡ ಮಾಹಿತಿಯನ್ನ ಕೊಡ್ತಕ್ಕಂತಹದನ್ನ ಕಡ್ಡಾಯ ಮಾಡಿ Crpc ಹೇಳಿದ್ದಾರೆ, BNSS ಅಲ್ಲಿ ಹೇಳಿದ್ದಾರೆ. BNSS ಹೇಳಿಲ್ಲ, BNSS ಅಲ್ಲಿ ಕೂಡ section one one ninety three, Crpc ಅಲ್ಲಿ ಹೋದ್ರೆ one seventy three, B N S S ಅಲ್ಲಿ ಬಂದ್ರೆ one ninety three subsection three clause one ಅಲ್ಲಿ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು ಅಂತ ಹೇಳ್ತಾರೆ. One ninety three subsection three clause three ನಲ್ಲಿ ದೂರುದಾರರಿಗೆ ಕೂಡ ಏನು ತನಿಖೆಯ ಮಾಹಿತಿಯನ್ನ ಕೊಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದ್ರೆ ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಲ್ಲಿ ಕೊಡಬೇಕು ಅಂತ ಹೇಳಿದ್ದಾರೆ. ಈಗ ನ್ಯಾಯಾಲಯಕ್ಕೆ ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಂತ ಅಂದ್ರೆ charge sheet ಅನ್ನು ಒಂದು ನಾವು ಮಾಡ್ಕೊಂಡಿದ್ವಿ. ನಮ್ಮಲ್ಲಿ ವ್ಯವಸ್ಥೆ ಒಳಗೆ charge sheet ಅನ್ನ ಮಾಡ್ಕೊಂಡಿದ್ವಿ. charge sheet ಅನ್ನ ನ್ಯಾಯಾಲಯಕ್ಕೆ ನಾವು ಸಲ್ಲಿಸ್ತೀವಿ, Police ಪೊಲೀಸರು ಸಲ್ಲಿಸ್ತಾರೆ. ನ್ಯಾಯಾಲಯಕ್ಕೆ charge sheet ರೂಪದಲ್ಲಿ ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಂತ ಅಂತ ಬಂದಾಗ charge sheet ನ್ಯಾಯಾಲಯಕ್ಕೆ ಸಲ್ಲಿಸೋದಾದ್ರೆ ದೂರುದಾರರಿಗೆ ಮಾಡ್ಕೊಂಡಿರೋದು ಯಾವುದು? ದೂರುದಾರರಿಗೆ ಸರ್ಕಾರ ಯಾವ್ದು ಮಾಡಿದೆ ನನ್ನ ಗಮನಕ್ಕಂತೂ ಇಲ್ಲ. ದೂರುದಾರರಿಗೆ ಮಾಹಿತಿ ಹೆಂಗ್ ಕೊಡಬೇಕು ಅಂತ ಇದುವರೆಗೆ ಅದ್ರ ಪಾಲಿಸಿದ ಉದಾಹರಣೆಗಳು ನೀವು ಹೇಳಿದಾಗೆ ನನ್ನ ಗಮನಕ್ಕೂ ಇಲ್ಲ. ದೂರುದಾರರು ಕೂಡ ನಿಮ್ ಕೇಸಲ್ಲಿ ಒಂದು charge sheet ಹಾಕಿದೀವಿ ಅಥವಾ ಬಿ ರಿಪೋರ್ಟ್ ಹಾಕಿದ್ದೀವಿ ಅಥವಾ ಸಿ ರಿಪೋರ್ಟ್ ಹಾಕಿದ್ದೀವಿ ಅಂತ ಪೊಲೀಸರು ಯಾವ ರೂಪದಲ್ಲಿ ಮಾಹಿತಿದಾರರಿಗೆ ತಿಳಿಸಿದ್ರು ಅನ್ನೋದು ನಾನು ಇವರಿಗೆ ಗಮನಿಸಿಲ್ಲ. ಸಾಮಾನ್ಯವಾಗಿ ಏನ್ ಮಾಡ್ತಾರೆ ಇವರು, ಬಿ ರಿಪೋರ್ಟ್ ಅಥವಾ ಸಿ ರಿಪೋರ್ಟ್ ಆದಾಗ ಒಂದು ನೋಟಿಸ್ ರೀತಿಯಲ್ಲಿ ಕಳಿಸ್ತಾರೆ. ಈ ತರ ಒಂದು ರಿಪೋರ್ಟ್ ಹಾಕಿದ್ವಿ, ಯಾರಿಗೆ ದೂರುದಾರರಿಗೆ ಮಾಹಿತಿ ತಲುಪಿಸೋದು, ಇದೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಪೊಲೀಸರು. ಓ ಈ ತರದೊಂದು ನೀವು ಒಂದು ರಿಪೋರ್ಟ್ ಹಾಕಿದ್ದೀವಿ, ನೀವು ಬೇಕಿದ್ದನ್ನ ಚಾಲೆಂಜ್ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಅದನ್ನ ಕೊಡ್ತಾರೆ. ಅಂದ್ರೆ ಬಿ ಅಥವಾ ಸಿ ರಿಪೋರ್ಟ್ ಆಗಿದಾಗ ಮಾಹಿತಿ ತಲುಪಿಸ್ತಾರೆ ಹೊರತು ಎ ರಿಪೋರ್ಟ್ ಅಂತ ನಾವೇನು ಹೇಳ್ತೀವಿ charge sheet, charge sheet ಹಾಕಿದಾಗ ದೂರುದಾರರಿಗೆ ಮಾಹಿತಿ ತಲುಪಿಸೋದು ನನ್ನ ಗಮನಕ್ಕೂ ಇಲ್ಲ. ಅದು ಕಡ್ಡಾಯ, ಅವ್ರು ತಲುಪ ತಿಳಿಸ್ಲೇಬೇಕು. ಯಾಕೆಂದ್ರೆ ಏನಕ್ಕೆ ಇದನ್ನ ಅವರಿಗೆ ದೂರುದಾರರಿಗೆ ಮಾಹಿತಿ ತಲುಪಿಸ್ಲೇಬೇಕು ಅಂತ ನಮ್ಮ ಕಾನೂನು ನಿರ್ಮಾತರು ಅಥವಾ ನಮ್ಮ ಶಾಸಕರು ಅಥವಾ ಸಂಸದರು ಮಾಡಿದ್ದಾರೆ ಅಂತ ಅಂದ್ರೆ, ಒಬ್ಬ ದೂರು ಕೊಟ್ಟಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಸಂತ್ರಸ್ತ ವ್ಯಕ್ತಿ, ಆತನಿಗೆ ಸರಿಯಾಗಿ ಪೊಲೀಸ್ ತನಿಖೆ ಮಾಡಿಲ್ಲ ಅಂತ ಅನ್ಸಿದ್ರೆ ಅದನ್ನ ನ್ಯಾಯಾಲಯದ ಮುಂದೆ ಹೇಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಆನರಬಲ್ ಸುಪ್ರೀಂ ಕೋರ್ಟ್ ಹಿಂದೆ ಒಂದು ಪ್ರಕರಣದಲ್ಲಿ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ. ಪ್ರಕರಣವನ್ನು ನಾನು ಉಲ್ಲೇಖಿಸ್ತೀನಿ. ಆ ಪ್ರಕರಣದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ನೀವು ದೂರನ್ನ ಕೊಟ್ಟ ಏನು ದೂರುದಾರರಿಗೆ ನ್ಯಾಯಾಲಯಕ್ಕೆ charge sheet ಸಲ್ಲಿಸಿದ ನಂತರ ದೂರುದಾರರು ಕೂಡ ನೀವು ಕಡ್ಡಾಯವಾಗಿ ಹೇಳಬೇಕು. ಮತ್ತೆ ದೂರುದಾರರು charge sheet ವಿಚಾರವಾಗಿ ಏನಾದರೂ ತಮ್ಮ ತಕರಾರುಗಳಿದ್ರೆ ಅದನ್ನ ಹೇಳಿದ್ರೆ ಮ್ಯಾಜಿಸ್ಟ್ರೇಟ್ ಕೂಡ ಅದನ್ನ ದಾಖಲಿಸಬೇಕು ಅಂತ ಆನರಬಲ್ ಸುಪ್ರೀಂ ಕೋರ್ಟ್ ಒಂದು ಪ್ರಕರಣ ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದೆ. ಸೊ ಹೀಗಿದ್ದಾಗ ಅದು ಶಾಸನ ಮಾಡಿದ ಉದ್ದೇಶ ಇಷ್ಟೇ, ದೂರುದಾರರಿಗೆ ಮಾಹಿತಿ ಸಿಗಬೇಕು, ಏನ್ ಮಾಡಿದ್ದಾರೆ ಪೊಲೀಸರು, ಏನ್ ತನಿಖೆ ಮಾಡಿದ್ದಾರೆ, ಅದ್ರ ಮೇಲೆ ಸರಿಯಾಗಿಲ್ಲ ಅಂದ್ರೆ ಒಂದ್ ವೇಳೆ ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ನ್ಯಾಯಾಲಯಕ್ಕೆ ಕಾಗ್ನಿಸೆನ್ಸ್ ತಗೊಂಡ ಮೇಲೆ ಸ್ವಲ್ಪ ಕಷ್ಟ ಅದು, ಮತ್ತೆ ಹೊಸದಾಗಿ ಅಪ್ಲಿಕೇಶನ್ಗಳು ಹಾಕೋಬೇಕು, ಅದು ಸರಿ ಇಲ್ಲ ಸ್ವಾಮಿ, ಇದು ಸರಿ ಇಲ್ಲ ಸ್ವಾಮಿ ಅಂತ. ಅದ್ರ ಬದಲು ಮೊದಲ ಹಂತ ಆರಂಭಿಕ ಹಂತದಲ್ಲೇ ಗೊತ್ತಾದ್ರೆ ದೂರುದಾರರಿಗೆ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಒಂದಷ್ಟು ದಾರಿಗಳಿರ್ತವೆ, ಅದನ್ನ ಸರಿಪಡಿಸ್ಕೊಳ್ಳಿ. ಅಥವಾ ಅವ್ರಿಗೆ ಸರಿ ಸಮಾಧಾನ ಇಲ್ಲ ಅಂತ ಅಂದ್ರೆ ರೀಇನ್ವೆಸ್ಟಿಗೇಷನ್ಗೆ ಕೇಳ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಇದಕ್ಕೆಲ್ಲ ಅವಕಾಶ ಸಿಗ್ಲಿ ಅನ್ನೋ ಕಾರಣಕ್ಕೆ ದೂರುದಾರರು ಕೂಡ ಮಾಹಿತಿ ಕೊಡಬೇಕು ಅಂದ್ರೆ ಕಡ್ಡಾಯ ಮಾಡಿ ಇಟ್ಟಿದ್ದಾರೆ. ಅದು ಸಾಕಷ್ಟು ಬಾರಿ ಪೊಲೀಸರು ಕೊಡೋದೇ ಇಲ್ಲ.
ಇನ್ನು ಆರ್ ಟಿ ಐ ನಲ್ಲಿ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಈ ವಿಚಾರದಲ್ಲಿ ಬರೋದಿಲ್ಲ. ಯಾಕೆ ಅಂತ ಅಂದ್ರೆ ದೂರುದಾರರಿಗೆ ಕಡ್ಡಾಯ ಕೊಡಬೇಕು ಅಂತ ಕಾನೂನು ಹೇಳ್ಬೇಕಾದ್ರೆ ದೂರುದಾರರಿಗೆ ಕೂಡ ಮಾಹಿತಿ ಕೊಡಬೇಕು ಅಂತ. ಹಂಗಾಗಿ ಆರ್ ಟಿ ಐ ಕೇಳ್ತಕ್ಕಂತಹ ಅವಶ್ಯಕತೆ ಬರೋದಿಲ್ಲ, ಅದು ಉದ್ಭವಿಸೋದಿಲ್ಲ ದೂರುದಾರರಿಗೆ ಕೊಡ್ಬೇಕು ಅನ್ನೋದು. ದೂರುದಾರರಿಗೆ ಪೊಲೀಸರೇ ಖುದ್ದಾಗಿ ಕೊಡಬೇಕು. ಸೊ ಹಿಂಗಾಗಿ ಅವ್ರು ಕೊಟ್ರೆ ಅಂತ ಸಂದರ್ಭದಲ್ಲಿ ದೂರುದಾರರಿಗೆ ಒಂದು ತಲೆಯಲ್ಲಿ ಒಂದು ಐಡಿಯಾ ಬರುತ್ತೆ, ನಾವು ನೆಕ್ಸ್ಟ್ ಏನ್ ಮಾಡ್ಬೇಕು, ಏನಾಗಿದೆ ಕೇಸಲ್ಲಿ, ನೆಕ್ಸ್ಟ್ ಫರ್ದರ್ ನಾವು ಯಾವ್ದಾದ್ರು ಬಿಟ್ಟು ಹೋಗಿದೆ ವಿಚಾರ, ಯಾವ್ದಾದ್ರು ಸೇರ್ಸೋದಿತ್ತ ತನಿಖೆಯಲ್ಲಿ, ಸೇರ್ಸಿಲ್ಲ ಯಾಕೆ ಸೇರ್ಸಿಲ್ಲ, ಸೇರ್ಸೋದಾದ್ರೆ ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ನಾವು ಅದನ್ನ ಮನವಿ ಮಾಡಿ ಸೇರಿಸ್ಕೊಳ್ಳೋದು ಹೇಗೆ, ಅಥವಾ ವಕೀಲರನ್ನ ಅಟ್ಲೀಸ್ಟ್ ಹೋಗಿ ಭೇಟಿ ಮಾಡಿ ನಮ್ಗೆ ಅದನ್ನ ತೆಗೆದುಕೊಳ್ಬಹುದು ಆ ವಿಚಾರವನ್ನ. ಯಾಕೆಂದ್ರೆ ನ್ಯಾಯ ಸಿಗ್ಬೇಕು. ಮೊದಲನೇದಾಗಿ ಅವ್ರು ದೂರು ಕೊಟ್ಟರೆ ನ್ಯಾಯ ಕೇಳ್ಕೊಂಡು, ಸೊ ಅವ್ರಿಗೆ ಮಾಹಿತಿ ಇಲ್ಲ ಅಂತ ಅಂದ್ರೆ ಮತ್ತೆ ಯಾರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ? ಸೊ ಹೀಗಾಗಿ ದೂರುದಾರರಿಗೆ ತನಿಖೆಯ ಅಂತಿಮ ವರದಿಯ ಮಾಹಿತಿಯನ್ನ ಸಲ್ಲಿಸ ಕೊಡ್ತಕ್ಕಂತಹದ್ದು ಕಡ್ಡಾಯ, ಮತ್ತೆ ಕೊಡ್ಲೇಬೇಕು. ಅಂದ್ರೆ ಈಗ ಕಡ್ಡಾಯ ಕರ್ತವ್ಯದ ಕಡ್ಡಾಯ ಭಾಗವಾಗಿದ್ದಂತಹ ವಿಚಾರವನ್ನ ಯಾವುದೇ ಒಬ್ಬ ಅಧಿಕಾರಿ ಪಾಲಿಸಲಿಲ್ಲ ಅಂತಂದ್ರೆ ಕರ್ತವ್ಯ ಲೋಪ ಆಗ್ತದೆ. ಕರ್ತವ್ಯ ಲೋಪಕ್ಕೆ ತಮಗೂ ಗೊತ್ತಿದೆ, ಕರ್ತವ್ಯ ಲೋಪಕ್ಕೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗಾದ್ರೂ ಹೋಗ್ಬಹುದು, ಅಥವಾ ಅವ್ರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಮೇಲಧಿಕಾರಿಗಳು ದೂರಾದ್ರೂ ಕೊಡಬಹುದು, ಅಥವಾ ಇನ್ನಿತರೆ ಉಳಿದಂತಹ ನಮ್ಗೆ ಅವಕಾಶ ಇದೆ ಆ ರೀತಿಯಲ್ಲಿ ಅವರ ವಿರುದ್ಧ ಕ್ರಮ ಜರುಗಿಸಲಿಕ್ಕೆ ನಾವು ಮುಂದಾಗಬಹುದು. ಆದ್ರೆ ಈ ವಿಚಾರವಾಗಿ ನನಗೆ charge sheet ಕೊಟ್ಟಿಲ್ಲ ಅಂತ ಇವರಿಗೆ ಯಾರು ಕೇಸನ್ನು ಹಾಕೊಂಡು ಹೋಗಿಲ್ಲ. ಆದ್ರೆ ನಮ್ಮಲ್ಲಿ ರೀಸೆಂಟ್ ಆಗಿ ಆ ಒಂದು Prashant Hegde versus State of Karnataka ಅಂತ ಒಂದು ಪ್ರಕರಣ. ಈ ಪ್ರಕರಣದಲ್ಲಿ ಪ್ರಶಾಂತ್ ಹೆಗಡೆ ಅವರಿಗೆ ತನಿಖೆ ಮಾಡಿದ ವಿಚಾರವನ್ನೇ ಪೊಲೀಸರು ಮಾಹಿತಿ ತಿಳಿಸಿರೋದಿಲ್ಲ. ಇದರ ಒಂದು ಬ್ಯಾಂಕ್ ಒಂದು ಪಾರ್ಟಿ ಇರ್ತದೆ, ಒಂದು ಕ್ರಿಮಿನಲ್ ಕೇಸ್ ಆಗಿರ್ತದೆ. ಇಂಥ ಸಂದರ್ಭದಲ್ಲಿ ದೂರುದಾರರು ಪ್ರಶಾಂತ್ ಹೆಗಡೆ ಅಂತ ಇವರಿಗೆ ಮಾಹಿತಿಯನ್ನೇ ಕೊಟ್ಟಿರೋದಿಲ್ಲ. ಇದಕ್ಕೇನ್ ಮಾಡ್ತಾರೆ ಅವರು, ನನಗೆ ಮಾಹಿತಿಯನ್ನೇ ಕೊಟ್ಟಿಲ್ಲ ಅನ್ನೋ ವಿಚಾರವನ್ನ ಮಾನ್ಯ ಹೈಕೋರ್ಟ್ ಮುಂದೆ ಇಡ್ತಾರೆ. ಆಗ ಮಾನ್ಯ ಹೈಕೋರ್ಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ದೂರುದಾರರಿಗೆ ಕಡ್ಡಾಯವಾಗಿ ಮಾಹಿತಿಯನ್ನ ಕೊಡ್ಲೇಬೇಕು. ನೀವು ಹಾಗೆ ಮಾಹಿತಿ ಕೊಟ್ಟಾಗ ಮಾತ್ರ ಅವರು ಮುಂದೆ ತಾವು ಏನು ಕ್ರಮಗಳನ್ನ ಕೈಗೊಳ್ಳಬಹುದು ಅನ್ನೋದು ಅವರಿಗೆ ಕ್ಲಾರಿಟಿ ಸಿಗ್ತದೆ, ಮತ್ತೆ ಆ ಪ್ರಕಾರ ಅವರು ಮುಂದಕ್ಕೆ ಹೋಗ್ಲಿಕ್ಕೆ ಕಾನೂನು ರೀತಿಯಲ್ಲಿ ಅನುಕೂಲ ಆಗ್ತದೆ. ಸೊ ಹೀಗಾಗಿ ನೀವು ಕೊಡ್ಲೇಬೇಕು ಅಂತ ನಮ್ಮ ಕರ್ನಾಟಕ ಹೈಕೋರ್ಟ್ ಹೈಕೋರ್ಟ್ ಅಲ್ಲಿ ಅದೊಂದು ಆದೇಶವನ್ನ ನಮ್ಮ ನ್ಯಾಯ ಮಾನ್ಯ ನ್ಯಾಯಮೂರ್ತಿಗಳು ಮಾಡಿದ್ದಾರೆ. ಸೊ ಆ ಪ್ರಕಾರ ಪೊಲೀಸು ಕೊಡ್ಲೇಬೇಕು. ಮತ್ತೆ ಈಗ ಇದೇ ರೀತಿಯಲ್ಲಿ ದೂರುದಾರರಿಗೆ ತನಿಖೆಯ ಮಾಹಿತಿಯನ್ನ ಕಡ್ಡಾಯ ಕೊಡ್ಲೇಬೇಕು ಅನ್ನೋ ವಿಚಾರ ಸಂಬಂಧಪಟ್ಟ ಹಾಗೆ ಹಾನರಬಲ್ ಸುಪ್ರೀಂ ಕೋರ್ಟು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ Bhagwant Singh versus Commissioner of Police and another ಈ ಪ್ರಕರಣದಲ್ಲಿ ದೂರುದಾರರಿಗೆ ಕಡ್ಡಾಯವಾಗಿ ಮಾಹಿತಿಯನ್ನು ಕೊಡ್ಲೇಬೇಕು ಅಂತ ಹೇಳಿದೆ. ಈ ಪ್ರಕರಣದಲ್ಲಿ ಏನ್ ಕಾರಣಕ್ಕೆ ದೂರುದಾರರಿಗೆ ಮಾಹಿತಿಯನ್ನು ಕೊಡ್ಬೇಕು ಅಂತ ಬಹಳ ಡೀಟೇಲ್ ಆಗಿ ಆನರಬಲ್ ಸುಪ್ರೀಂ ಕೋರ್ಟ್ ಡಿಸ್ಕಸ್ ಮಾಡಿದೆ. ಪೊಲೀಸರು ತನಿಖೆ ಮಾಡಿದ ನಂತರ ತನಿಖಾ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ, ಅಂದ್ರೆ charge sheet ನ ಸಲ್ಲಿಸ್ತಾರೆ, ಅದು ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಂತ ಆದ್ರೆ ಸೇಮ್ ಕಾಪಿಯನ್ನ ನೀವು ದೂರುದಾರರಿಗೆ ಯಾಕೆ ಕೊಡಬಾರ್ದು, ಕೊಡ್ತಕ್ಕಂಥದ್ದು ಸೂಕ್ತ ಅನ್ನೋ ರೀತಿಯಲ್ಲೇನೆ ಆನರಬಲ್ ಸುಪ್ರೀಂ ಕೋರ್ಟ್ ಕೂಡ ಅಭಿಪ್ರಾಯಪಟ್ಟಿದೆ. ಅಂದ್ರೆ ಸ್ಟೇಟು ಈಗ ಕಾನೂನಲ್ಲಿ ಏನ್ ಹೇಳಿದ್ದಾರೆ, ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಲ್ಲಿ ಒಂದು ವರದಿಯನ್ನ ಸಲ್ಲಿಸಬೇಕು ಅಂತ. ನ್ಯಾಯಾಲಯಕ್ಕೆ ಸಲ್ಲಿಸೋದು ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಮೀನ್ಸ್ ಅದು ಚಾರ್ಜ್ ಶೀಟು. ಅದೇ ಒಂದು ಕಾಪಿಯನ್ನ ಆ ಪ್ರಕಾರವಾದ್ರೆ ದೂರುದಾರರು ಕೊಡ್ಬೇಕಾಗ್ತದೆ. ಅಥವಾ ರಾಜ್ಯ ಸರ್ಕಾರ ಇಂಥ ಒಂದು ಪ್ರಿಸ್ಕ್ರೈಬ್ಡ್ ಮ್ಯಾನರ್ ಅಲ್ಲಿ ಒಂದು ಒಂದು ಏನು ಮಾಡ್ತಾರೆ, ಒಂದು ಒಂದು ದಾಖಲೆ ರೆಡಿ ಮಾಡ್ತಾರೆ. ಈಗ ತನಿಖೆಯ ಮಾಹಿತಿ ಮೀನ್ಸ್ ಚಾರ್ಜ್ charge sheet ಬೇರೇನೂ ಅಲ್ಲ. ಸೊ ಆ ಪ್ರಕಾರ ಒಂದು charge sheet ಅನ್ನ ಅವರಿಗೆ ಕೊಡ್ಬೇಕಾಗ್ತದೆ, ಯಾರಿಗೆ, ದೂರುದಾರರಿಗೆ ಕೊಡ್ಬೇಕಾಗ್ತದೆ, ಅದು ಕಡ್ಡಾಯ ಇದೆ. ಸೊ ಹಿಂಗಾಗಿ ಪೊಲೀಸು ಕೊಡ್ಲೇಬೇಕು. ಒಂದ್ ವೇಳೆ ಪೊಲೀಸು ಕೊಟ್ಟಿಲ್ಲ ಅಂದ್ರೆ ಅದು ಕರ್ತವ್ಯ ಲೋಪದ ಭಾಗ ಅಲ್ಲದೆ ಬೇರೆ ಏನಲ್ಲ, ಅದು ಕರ್ತವ್ಯ ಲೋಪರೇ ಆಗುತ್ತೆ. ಆ ಕರ್ತವ್ಯ ಲೋಪಕ್ಕೆ ನಮ್ಮಲ್ಲಿ ಇಲಾಖಾ ಅಧಿಕಾರಿಗಳಿಗೆ ದೂರು ಕೊಡಬಹುದು ಅಥವಾ ಉಳಿದಂತೆ ಇನ್ಯಾವುದೇ ರೀತಿಯಿಂದ ಅವರ ವಿರುದ್ಧ ಕ್ರಮಗಳನ್ನ ಜರುಗಿಸಲಿಕ್ಕೆ ಅವಕಾಶ ಇದೆ. ಅಥವಾ ಆ, ನಾವು ಹಾನರಬಲ್ ಮ್ಯಾಜಿಸ್ಟ್ರೇಟ್ ಮುಂದೆ ಕೂಡ ನಾವು ಅದನ್ನ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ನಮಗೆ ದೂರಿನ ಕಾಪಿಯನ್ನೇ ಕೊಟ್ಟಿಲ್ಲ ಸ್ವಾಮಿಯವರು ಅಂತ ಹೇಳಿದ್ರೆ ಕೋರ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ. ಹಾಗಾಗಿ ಕೋರ್ಟ್ ಹೇಳುತ್ತೆ, ನೀವು ಅವ್ರಿಗೆ ಯಾಕೆ ಕೊಟ್ಟಿಲ್ಲ ಕಾಪಿಯನ್ನ, ಅದು ಕಂಪ್ಲೈ ಆಗಿಲ್ಲ. ಈಗ ನೋಡಿ, ಆರೋಪಿತರಿಗೆ ಕೊಡ್ಲೇಬೇಕು ಅಂತ ಬಹಳ ಕ್ಲಿಯರ್ ಕಟ್ ಆಗಿ ಆ, ಹೇಳಿದ್ದಾರೆ. ಮತ್ತೆ ಪೊಲೀಸ್ ಅದನ್ನು ಪಾಲಿಸ್ತಾ ಇದ್ದಾರೆ. ಸೊ, ಕೆಲವು ಪ್ರಕರಣ ಸ್ವಲ್ಪ ಮಟ್ಟಿಗೆ ಅದು ಪಾಲಿಸ್ತಾರೆ. ದೂರುದಾರರಿಗೆ ಕೊಟ್ಟ ನಂತರ ನ್ಯಾಯಾಲಯದಲ್ಲಿ ಆ ಒಂದು ಹಂತದಲ್ಲಿ ಅಂದ್ರೆ ಈ ವಿಚಾರಣೆ ಆರಂಭ ಆಗುತ್ತೆ. ನ್ಯಾಯಾಲಯಕ್ಕೆ ಸಲ್ಲಿಸಿದ ನಂತರ ವಿಚಾರಣೆ ಯಾವಾಗ ಆರಂಭ ಆಗುತ್ತೆ, ಆ ಸಂದರ್ಭದಲ್ಲಿ ಅಕ್ಯೂಸ್ಡ್ ಕಾಪಿಯನ್ನ ಕೂಡ ಸರ್ವ್ ಮಾಡಲೇಬೇಕಾಗ್ತದೆ. ಅಕ್ಯೂಸ್ಡ್ ಕೂಡ ಕೊಡ್ಬೇಕಾಗ್ತದೆ. ಪೊಲೀಸ್ ಒಂದು ಒಂದು ಪ್ರತಿಯನ್ನ ಆ, ಆರೋಪಿ ಅಂತ ಯಾರು ಆರೋಪನ ಹೊತ್ತಿರ್ತಾರೆ ಅದನ್ನು ಕೊಡ್ಬೇಕು. ಯಾಕಂದ್ರೆ ಆತ ತನ್ನನ್ನು ತಾನು ರುಜುವಾತು ಮಾಡ್ಕೊಳ್ಬೇಕು, ತಾನು ತಪ್ಪು ಮಾಡಿದಾನ ಇಲ್ವಾ, ತಾನು ತಪ್ಪು ಮಾಡಿದ ಅಂದ್ರೆ ಏನ್ ಡಿಫೆನ್ಸ್ ತಗೋಬೇಕು, ಹೀಗಾಗಿ ಅವನು ಕೂಡ ಒಂದು ಕಾಪಿಯನ್ನ ಕೊಡ್ಬೇಕಾಗ್ತದೆ. ಸೊ ದೂರುದಾರನಿಗೂ ಕೊಡಬೇಕು, ಆರೋಪಿತನಿಗೂ ಕೊಡಬೇಕು. ಸೊ ಇದು ಕಡ್ಡಾಯ ಇದೆ.
ಸರ್, ತಮ್ಮ ಕಾನೂನು ಸಲಹೆಗೆ ತುಂಬಾ ಧನ್ಯವಾದಗಳು.